ಬಸವಣ್ಣನವರು ಈ ಸಮುದಾಯವನ್ನ ಕಟ್ಟಿದಂಥ ದಿನಮಾನ ಕಾಲದಲ್ಲಿ ನಮ್ಮವರು ಕೊಡಬಾರಲಾರದ ಹಿಂಸೆಯನ್ನು ಕೊಟ್ಟರು ಕೊಟ್ಟರು. ಕೇವಲ ಬಸವಣ್ಣ ಯಾರಿಗಾಗಿ ಬದುಕಿದ ಅಂತ ಹೇಳಿದ್ರೆ ಸರ್ವ ಜನಾಂಗ. ಆದರೆ ಬಸವಣ್ಣನವರು ಲಿಂಗೈಕ್ಯರಾಗುವಂಥ ಸಂದರ್ಭದಲ್ಲಿ ಈ ಧರ್ಮಕ್ಕೆ ಪ್ರಾಣ ಕೊಟ್ಟವರು, ಈ ಧರ್ಮವನ್ನು ಉಳಿಸಿದವರು ಬ್ರಾಹ್ಮಣ ಸಮುದಾಯದ ಮಧುವರಸ, ದಲಿತ ಸಮುದಾಯದ ಹರಳಯ್ಯ. ಇದು ಗಮನ ಇಡಬೇಕು ನೀವು, ಬಹಳ ಚೆನ್ನಾಗಿ ಗಮನ ಇಡಬೇಕು. ಬಸವಣ್ಣ ಜಾತಿ ಭೇದ ಇರಲಿಲ್ಲರಿ ಬಸವಣ್ಣನ ಹತ್ರ, ಎಲ್ಲರನ್ನ ಈಕ್ವಾಲಿಟಿಯಾಗಿ ನೋಡೋದು, ಅದಕ್ಕೆ ಸೋಷಿಯಲ್ ಈಕ್ವಾಲಿಟಿ, ಇದಕ್ಕೆ ಶಿವಾಚಾರ ಅಂತ. ಇಂತಹ ಬಸವಣ್ಣನವರು ಹುಟ್ಟಿದರಲ್ಲ ಈ ನಾಡಿನೊಳಗಡೆ, ಅವರನ್ನ ನಾವು ಈ ಜಗತ್ತಿನೊಳಗಡೆ ನೋಡಬೇಕು ಅಂತ ಅನ್ನೋದಾದರೆ ಅವರನ್ನ ಕುರಿತು ಇವತ್ತಿನವರೆಗೆ ಅಧಿಕೃತವಾಗಿ ಹನ್ನೆರಡು ಶಾಸನಗಳಿದೆ. ಹನ್ನೆರಡು ಶಾಸನ ಬಸವಣ್ಣನವರನ್ನ ಐತಿಹಾಸಿಕವಾಗಿ ನೋಡ್ಬೇಕಂದ್ರೆ ಹನ್ನೆರಡು ಶಾಸನಗಳು. ಒಂದು ಹಿರಿಯೂರು ಶಾಸನ, ಅರ್ಜುನವಾಡ ಶಾಸನ, ಚೌಡದಾನಪುರ ಶಾಸನ, ಇದೇ ನಿಮ್ಮ ಚೌಡದಾನಪುರ ಶಾಸನ, ಕಲ್ಲದೇವರಪುರ ಶಾಸನ, ಮರಡಿಪುರ ಶಾಸನ, ಕವಿವಿಳಾಸಪುರ ಶಾಸನ, ಗುಡಿಹಾಳ ಶಾಸನ, ಕುಂಟೋಜಿ ಶಾಸನ, ಆನಂದಪುರ ಶಾಸನ, ಜೋಡಿ ದಾಸನಹಳ್ಳಿ ಶಾಸನ, ಕೌನಕಾಹಳ್ಳಿ ದಾಸನ, ಬೆಟ್ಟದಪುರ ಶಾಸನ. ಇದು ಹನ್ನೆರಡು ಅಧಿಕೃತ ಶಾಸನ. ಇದರೊಳಗಡೆ ಅತಿ ಅದ್ಭುತವಾಗಿ ಬರೆದಿರ್ತಕ್ಕಂಥ ಹಿರಿಯೂರ ಶಾಸನದೊಳಗೆ ಪುರಾತನರಂ ಶಿವಭಕ್ತಿಯಂ ಜೊತೆಯಲ್ಲಿ ಬಸವಣ್ಣನಂ ಬಸವಯ್ಯ ಮತ್ತು ಭಕ್ತ ಸಂದೋಹ ಭಕ್ತಿ ಮಾರ್ಗಂ ಅಂತ ಬರಿತಾ ಹೋಗ್ತಾರೆ. ಕಾರಣ ಏನು ಅಂತಂದ್ರೆ, ಈ ಎಲ್ಲ ಶಾಸನಗಳು ಈ ಜಗತ್ತಿನೊಳಗಡೆ ಎಷ್ಟರ ಮಟ್ಟಿಗೆ ಬಂತು ಅಂತ ಹೇಳಿದ್ರೆ ಅಷ್ಟು ಅತಿ ಅದ್ಭುತವಾಗಿ ಬಂತು. ಬಂದಂಥ ಶಾಸನಗಳೆಲ್ಲವೂ ಬಸವಣ್ಣನವರನ್ನ ಕುರಿತು ಹೇಳುತ್ತು. ಬಸವಣ್ಣನವರ ಜೀವನ ಚರಿತ್ರೆಯನ್ನ ಮೊಟ್ಟ ಮೊದಲಿಗೆ ನಿಮಗೆ ಕನ್ನಡದಲ್ಲಿ ಸಿಗುವುದಿಲ್ಲ, ಇದು ತಿಳ್ಕೋಬೇಕು. ಬಸವಣ್ಣನವರ ಜೀವನ ಚರಿತ್ರೆ ಕನ್ನಡದಲ್ಲಿ ಸಿಗುವುದೇ ಇಲ್ಲ. ಬಸವಣ್ಣನವರನ ಜೀವನ ಚರಿತ್ರೆ ಒಳಗಡೆ ಉಳಿಸಿ ಬೆಳೆಸಿದವರು ಯಾರಾದರೂ ಇದ್ರೆ ಆಂಧ್ರದ ಕವಿ ಪಾಲ್ಕುರಿಕೆ ಸೋಮನಾಥಾರಾಧ್ಯರು. ನಿಮ್ಗೆ ಕನ್ನಡದಲ್ಲಿ ಬಸವಣ್ಣರ ಜೀವನ ಸಿಗೋದಿಲ್ಲರಿ, ವಚನ ಸಿಗ್ತದ, ಲೈಫ್ ಸ್ಟೋರಿ ಸಿಗಲ್ಲ. ಕನ್ನಡದೊಳಗಡೆ ಬರೆದಿರ್ತಕ್ಕಂಥ ಪಾಲ್ಕುರಿಕೆತೆ ಸೋಮನಾಥರವರ ತೆಲುಗಿನಲ್ಲಿ ಯಾವಾಗ ಬರೀತಾರೆ ಈ ಬಸವ ಪುರಾಣ ಅಂದ್ರೆ ಹನ್ನೊಂದು ನೂರ ತೊಂಬತ್ತೈದರಲ್ಲಿ ಬರೀತಾರೆ.
ಬಸವಣ್ಣನವರ ಲಿಂಗೈಕ್ಯರಾಗಿ ಕೇವಲ ಮೂವತ್ತು ವರ್ಷದಲ್ಲಿ ಬರೀತಾರೆ ಪಾಲ್ಕುರಿಕೆ ಸೋಮನಾಥಾರಾಧ್ಯರು. ತೆಲುಗಿನಲ್ಲಿ ಬಂದಂತಹ ಪಾಲ್ಕುರಿಕೆ ಸೋಮನಾಥಾರಾಧ್ಯರ ಬಸವ ಪುರಾಣ ಆದ ಮೇಲೆ ಹರಿಹರ ತನ್ನ ರಗಳೆಯನ್ನ ಹನ್ನೆರಡನೆಯ ಶತಮಾನದಲ್ಲಿ ಬರೀತಾರೆ. ಭೀಮಕವಿಯ ಕನ್ನಡದ ಬಸವ ಪುರಾಣ ಬಂದಿದ್ದು ಹದಿಮೂರು ನೂರ ಅರವತ್ತೊಂಬತ್ತರಲ್ಲಿ. ಸಿಂಗಿರಾಜನ ಅಮಲಬರಸವ ಚರಿತ್ರ ಅಂತನ್ನತಕ್ಕಂಥದ್ದು ಬಂದಿದ್ದು ಹದಿನೈದನೇ ಶತಮಾನದ. ಯಳಂದೂರು ಷಡಕ್ಷರಿಯ ಋಷಭೇಂದ್ರ ವಿಜಯ ಅನ್ನತಕ್ಕಂತಹ ಅವರ ಜೀವನ ಚರಿತ್ರೆ ಬಂದಿದ್ದು ಹದಿನೂರ ಹದಿನಾರನೆಯ ಹದಿನಾರನೇ ಶತಮಾನ ಹದಿನಾರು ಐವತ್ತೈದರಲ್ಲಿ. ಸಿದ್ಧಾರೂಢರು ಬಾ ಅಂದ್ರೆ ಬರೋದಿಲ್ಲ, ಬರ್ಲಿಕ್ಕೆ ಸಾಧ್ಯ ಇಲ್ಲ ಈ ಜಗತ್ತಿನಲ್ಲಿ. ಯಾಕೆ ಅಂತ ಹೇಳಿದ್ರೆ ಬಸವಣ್ಣನವರು ಈ ಜಗತ್ತಿಗೆ ಎದಕ್ಕೆ ಬಂದರು ಅಂದ್ರೆ ಪ್ರಭುದೇವರು ಹೇಳ್ತಾರೆ, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಶಿವಶರಣನ. ಅಕ್ಕ ಮಹಾದೇವಿ ಹೇಳ್ತಾಳೆ, ಯಾಕೆ ಬಂದರು ಬಸವಣ್ಣ ಈ ಜಗತ್ತಿಗೆ, ಯಾವ ಕಾರಣಕ್ಕಾಗಿ ಬಸವಣ್ಣ ಈ ಜಗತ್ತಿಗೆ ಹುಟ್ಟಿ ಬಂದರು ಅಂತ ಹೇಳೋದಕ್ಕೆ ಬಹಳ ಅತಿ ಅದ್ಭುತವಾಗಿ ಹೇಳ್ತಾಳೆ ಅಕ್ಕ ಮಹಾದೇವಿ. ಶಿವ ಶಿವ ಆದಿ ಅನಾದಿಗಳೆಂಬೆರಡಿಲ್ಲದ ನಿರಭಯ ಶಿವ, ನಿಮ್ಮ ನಿಜವನಾರಯ್ಯ ಬಲ್ಲರು, ವೇದಂಗಳಿಗೆ ಅಭೇದ್ಯನು, ಶಾಸ್ತ್ರಗಳಿಗೆ ಅಸಾಧ್ಯನು, ಪುರಾಣಕಗಮ್ಯನು, ಆಗಮಕ್ಕೆ ಗೋಚರನು, ತರ್ಕಕ್ಕೆ ವಾಂಗ್ಮನಾತೀತವಾಗಿಪ್ಪ ಪರಶಿವಲಿಂಗವನು. ಕೆಲವರು ಸಕಲನೆಂಬರು, ಕೆಲವರು ನಿಷ್ಕಲನೆಂಬರು. ಈ ಬಗೆಯ ಭಾವದಿಂದ ಹರಿ, ಬ್ರಹ್ಮ, ಇಂದ್ರ, ಚಂದ್ರ, ಕಾಲ, ದಕ್ಷ, ದೇವ, ದಾನವ, ಮಾನವರೆಲ್ಲರೂ ಕಾಣಲರಿಯದೆ ಭವಬಾರಿಗಳಾಗಿ ಹೋದರು. ಈ ಪರಿಯಲ್ಲಿ ಭವಬಾರಿಗಳಾಗಿ ಹೋಗಬಾರದೆಂದು ಸಂಗನ ಬಸವಣ್ಣ ಜಗದಿತ್ಯಾರ್ಥಕ್ಕಾಗಿ ಮರ್ತ್ಯಕ್ಕೆ ಅವತರಿಸಿದ ಗುರುಕಾರುಣ್ಯ ವೇದ್ಯನು, ವಿಭೂತಿ ರುದ್ರಾಕ್ಷಿಧಾರಕನು, ಪಂಚಾಕ್ಷರಿ ಭಾಷಾ ಸಮೇತನು, ಲಿಂಗಾಂಗ ಸಂಬಂಧಿ, ಸರ್ವಲಿಂಗ ಸಂಪನ್ನನು, ಪ್ರಸಾದದಲ್ಲಿ ಪಾತ್ರ ಪಾತ್ರನನಿದೀವ, ಹರಿಷಡ್ವರ್ಗಕ್ಕೆ ಅಳುಕ, ಕುಲಾದಿ ಬಗೆಗಳ ಗೊಚ್ಚಿಕ. ಆ ಇದು ಮಕ್ಕ ಮಹಾದೇವಿ ಐವತ್ತೆರಡು ಗುಣ ಹೇಳ್ತಾಳೆ ಬಸವಣ್ಣ, ಫಿಫ್ಟಿ ಟೂ ಗುಣ. ಇಂಥ ಬಸವಣ್ಣನ ನಾಲ್ಕಾಲು ಎತ್ತು ಮಾಡಿಬಿಟ್ಟು ಮೆರವಣಿಗೆ ಮಾಡಿಬಿಡ್ತೀರಂದ್ರೆ ಈ ದೇಶದೊಳಗಡೆ ಹೆಂಗೆ ಬಾಳೆ ಮಾಡೋದು? ಯಾರಾದ್ರೂ ವಿದೇಶದಿಂದ ಬಂದಾಗ, ಏ ನಮ್ಮ ಬಸವಣ್ಣ್ರಿ ಇವು, ಇವನೇ ಎತ್ತು ಕಳಬೇಡ ಕೊಲಬೇಡ ಅಂತದ ಏನ್ರಿ? ಕಾಮನ್ ಸೆನ್ಸ್ ಆದ್ರೆ ಬೇಕಲ್ಲ ಜನರಿಗೆ.